ಸರ್, ಇವತ್ತಿನ ಭೇಟಿಗೆ ನಿಮ್ಮ ತಾಯಿಯವರೇನು ಪ್ರೇರಣೆನಾ darshan ನೋಡಬೇಕು?
ಹೌದು, ನನ್ನ ತಾಯಿಯವ್ರ ಪ್ರೇರಣೆನೇ. ಅವರು ಮಂಚದಲ್ಲಿ ಮಲಗಿದಾಗಲೂ ಕೂಡ ನಮ್ಮಮ್ಮವ್ರು ಅದೇ ಹೇಳಿದ್ರು, ಪಾ ತೂಗುದೀಪ್ ಶ್ರೀನಿವಾಸ್ ಮಗ ಅವರು ಪಾಪ ಯಾವ ಬೆಂಬಲ ಇಲ್ದಿರೋ ಕಷ್ಟಪಟ್ಟು ಬೆಳೆದ ಒಂದು ಹುಡುಗಪ್ಪ ಕಂದ, ಬಿಡಬೇಡ, ನಾವು ಜೊತೆಲಿರಬೇಕು darshan ಜೊತೆಲಿ ಅಂತ.
ಏನದು?
ಅದು ಏನೋ ನನ್ನ ತಾಯಿಯವರಿಗೆ ಮನಸ್ಸಲ್ಲಿ ಪಾಪ, ಅವ್ರಿಗೆ ಮಾತ್ರ ಅಲ್ಲ ನಮಗೂ ಅಷ್ಟೇ ಪ್ರೀತಿ.
ಅವ್ರು ಬದುಕಿದ್ದಾಗ ಹೇಳಿದಂಥ ಮಾತು.
ಹೌದು, ಮಂಚದ ಮೇಲೆ ಮಲಗಿದಾಗಲೂ ಹೇಳಿದ ಮಾತದೇನೆ, darshan ಬಿಟ್ಕೊಡ್ಬೇಡ ಕಂದ ಅಂತಂತೇಳಿ
ಹ್ಞೂ ಸರ್, ನಟ darshan ಅವರು ಸಾಕಷ್ಟು ಜನರಿಗೆ ಸಹಾಯ ಮಾಡಿದ್ದಾರೆ, ಎಡಗೈ ಬಲಗೈ ಗೊತ್ತಾಗ್ದಾಗೆ.
ಮಾಡಿದ್ದಾರೆ ಪಾಪ.
ಬಟ್ ಇವತ್ತಿನ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಹೆಂಗಿದೆ?
ಅದು ತುಂಬ ನೋವಾಗುತ್ತೆ, ಯಾಕೆ ಈ ಥರ ಒಂದು ಘಟನೆ ಆಗೋಯ್ತು. ನಂಬ್ಕೊಂಡು ಎಷ್ಟೋ ಜನ ಪಾಪ ನಿರ್ಮಾಪಕರು ಹಣ ಹೂಡಿದ್ದಾರೆ. ಒಂದು ಕಡೆ ಈ ಥರ ನೋವು, ಪ್ರಾಣ ಕಳ್ಕೊಂಡ್ರೆ ನೋವು ಒಂದು ಕಡೆಯಲ್ಲಿ, ಸರಿ ಯಾವುದು ತಪ್ಪು ಯಾವುದು, ಸಡನ್ನಾಗಿ ಆಗುವಂಥ ಈ ಘಟನೆಗಳಿಗೆ ಯಾರು ಹೊಣೆ, ಹೇಗೆ ಇದು ಪರಿಸ್ಥಿತಿ ಇದು ಅನ್ನುವಂಥದ್ದೇ ನಮಗೆ ಇನ್ನೂ ಕೂಡ ಊಹಿಸ್ಕೊಳ್ಳೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ.